ಪಾರ್ಟಿ, ಸಮಾಜವಾದಿ ಪಾರ್ಟಿ ಬರೋಬ್ಬರಿ ಮೂವತ್ತಾರಕ್ಕೂ ಅಧಿಕ ಸೀಟ್ಗಳನ್ನ ಗೆದ್ದುಕೊಂಡಿದೆ. ಎಪ್ಪತ್ತು ಸೀಟ್ಗಳಲ್ಲಿ ಮೂವತ್ತಾರು ಸೀಟ್ಗಳು ಸಮಾಜವಾದಿ ಪಾರ್ಟಿಯ ತೆಕ್ಕೆಗೆ ಬಿದ್ದಿವೆ, ಮೂವತ್ಮೂರು ಬಿಜೆಪಿಯ ಕೈಯಲ್ಲಿ ಇದೆ. ಹಾಗಾಗಿ ಮುಂದೆ ಏನ್ ಬೇಕಾದ್ರೂ ಆಗ್ಬೋದು. ಒಂದು ನಮ್ಗೆಲ್ರಿಗೂ ಕೂಡ ಗೊತ್ತಿರುವಂತದ್ದು, ಉತ್ತರ ಪ್ರದೇಶದಲ್ಲಿ ಯಾವ ಪಕ್ಷ ಅತಿ ಹೆಚ್ಚಿನ ಸ್ಥಾನಗಳನ್ನ ಗೆಲ್ಲುತ್ತೋ ಆ ಪಕ್ಷ ಅಧಿಕಾರವನ್ನ ಸ್ಥಾಪನೆ ಮಾಡುತ್ತೆ ಅನ್ನುವಂಥದ್ದು. ಸೋಷಿಯಲಿಸ್ಟ್ ಪಾರ್ಟಿಗೆ ಅಧಿಕಾರವನ್ನ ಸ್ಥಾಪನೆ ಮಾಡೋದಕ್ಕೆ ಸಾಧ್ಯವಿಲ್ಲ. ಯಾಕಂತ ಹೇಳಿದ್ರೆ ಎಲ್ಲ ರಾಜ್ಯಗಳಲ್ಲೂ ಸೋಷಿಯಲಿಸ್ಟ್ ಪಾರ್ಟಿನ ಅಭಿನ ಅಭ್ಯರ್ಥಿಗಳು ಇಲ್ಲ. ಆದ್ರೆ ಸೋಷಿಯಲಿಸ್ಟ್ ಪಾರ್ಟಿ ಇದೀಗ ಇಂಡಿಯಾ ಮೈತ್ರಿಕೂಟದ ಜೊತೆಗೆ ಹೊಂದಾಣಿಕೆಯನ್ನ ಮಾಡ್ಕೊಂಡಿದೆ, ಇಂಡಿಯಾ ಮೈತ್ರಿಕೂಟದ ಜೊತೆ ಸೇರ್ಕೊಂಡಿದೆ. ಹಾಗಾಗಿ ಈ ಬಾರಿಯ ಚುನಾವಣಾ ಫಲಿತಾಂಶ ಏನಾಗ್ಬೋದು, ಭಾರತದಲ್ಲಿ ಗದ್ದುಗೆಯನ್ನ ಅಲಂಕರಿಸೋದು ಯಾರು? ಈಗ ಎನ್ ಡಿ ಎ ಹತ್ರ ಬಹುಮತವನ್ನ ಸ್ಥಾಪನೆ ಮಾಡೋದಕ್ಕೆ ಬೇಕಾಗಿರುವಂತಹ ಮ್ಯಾಜಿಕ್ ನಂಬರ್ ಇದೆ. ಆದ್ರೂ ಕೂಡ ಇದೀಗ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಮೈತ್ರಿಕೂಟ ಬೇರೆ ಬೇರೆ ಪಕ್ಷಗಳ ಜೊತೆ ಮಾತುಕತೆ ನಡೆಸ್ತಾ ಇದೆ ಅನ್ನುವಂತ ಅಂಶ ಕೂಡ ಇದೀಗ ಎಲ್ರಿಗೂ ಗೊತ್ತಾಗ್ತಾ ಇದೆ. ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ಪಡೆಯೋಣ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಈ ಬಾರಿಯ ಲೋಕಸಭಾ ಕದನ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿರುವಂತದ್ದು. ಈಗ ಬರ್ತಾ ಇರುವಂತಹ ಫಲಿತಾಂಶಗಳನ್ನ ನೋಡ್ತಾ ಇದ್ರೆ ಏನು ಚುನಾವಣೋತ್ತರ ಸಮೀಕ್ಷೆಗಳು ನಂಬರ್ ಅನ್ನ ಕೊಟ್ಟಿದ್ವು, ಆ ನಂಬರ್ಗಳೆಲ್ಲವೂ ಕೂಡ ತಲೆ ಕೆಳಗಾಗಿ ಮತದಾರ ಪ್ರಭು ಬೇರೆಯದೇ ರೀತಿಯಾದಂತಹ ನಂಬರ್ ಅನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಈ ಬಾರಿ ಭಾರತದಲ್ಲಿ ಅಧಿಕಾರದ ಗದ್ದುಗೆಯನ್ನ ಏರೋದು ಯಾರು?
ನಯನ, ಮತ್ತೆ ಆ ಬಗ್ಗೆ ಚರ್ಚೆ ಶುರುವಾಗಿದೆ. ಏನು ಎರಡು ದಶಕಗಳ ಹಿಂದೆ ಈ ಚರ್ಚೆ ಶುರುವಾಗಿತ್ತು. ವಾಜಪೇಯಿ ಅವರ ಸರ್ಕಾರ ಅಧಿಕಾರಕ್ಕೆ ಬರುವ ಸಂದರ್ಭದಲ್ಲಿ ಯಾವಾಗ ಭಾರತದಲ್ಲಿ ಕೋಯಲೇಷನ್ ಎರ ಶುರುವಾಯಿತು, ಆಗ ಶುರುವಾದ ಚರ್ಚೆ ಪ್ರತಿ ಬಾರಿ ಚುನಾವಣೆ ಸಂದರ್ಭದಲ್ಲೂ ಸಹ ಮತ್ತೆ ಯಾರು ಈ ಬಾರಿ ಅಧಿಕಾರಕ್ಕೆ ಅಂತೇಳಿ. ವಾಜಪೇಯಿ ಅವರ ಸರ್ಕಾರ ಒಂದು ಸಂದರ್ಭದಲ್ಲಿ ಕೇವಲ ಹದಿಮೂರು ದಿನ ಆಯ್ತು ಬಹುಮತ ಗಳಿಸ್ಲಿಕ್ಕಾಗದೆ ಮತ್ತೆ ಚುನಾವಣೆಗೆ ಹೋಗಿ ಮತ್ತೆ ಹದಿಮೂರು ತಿಂಗಳು ಆಡಳಿತವನ್ನ ಮಾಡಿದ್ರು. ಅದಾದ ಮೇಲೆ ಮತ್ತೆ ಬಹುಮತದೊಂದಿಗೆ ಐದು ವರ್ಷ ಅಧಿಕಾರಕ್ಕೆ ಬಂತು. ಆ ಸಂದರ್ಭದಲ್ಲಿ ಶುರುವಾದಂತ ಸರಿಸುಮಾರು ವಿ ಪಿ ಸಿಂಗ್ ಅವರ ಅವಧಿಯಿಂದ ಶುರುವಾದಂತ ಈ ಕೋಯಲೇಷನ್ ಎರಾದಲ್ಲಿ ಈಗ ಮತ್ತೆ ಒಂದು ಸಂದಿಗ್ಧದ ದಿನ ಬಂದಿದೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ, ಎನ್ ಡಿ ಎ ಇನ್ನೂರ ತೊಂಬತ್ತೈದು ಸ್ಥಾನಗಳಲ್ಲಿ ಗೆಲುವು ಪಡಿತಾ ಇದೆ. ಲೀಡ್ ಮತ್ತೆ ಗೆಲುವು ಎರಡು ಸೇರಿ ಇನ್ನೂರ ತೊಂಬತ್ತೈದು. ಆದ್ರೆ ಇಂಡಿಯಾ ಮೈತ್ರಿಕೂಟ ಇನ್ನೂರ ಮೂವತ್ತು ಸ್ಥಾನಗಳಲ್ಲಿ ಗೆಲ್ತು ಗೆಲುವು ಪಡಿತಾ ಇದೆ. ಈಗ ಇನ್ನೂರ ಎಂಬ ಎಪ್ಪತ್ತೆರಡು ಮ್ಯಾಜಿಕ್ ನಂಬರ್ ಆದ್ರೂ ಸಹ ಆ ಮ್ಯಾಜಿಕ್ ನಂಬರ್ಗಿಂತ ಒಂದು ಇಪ್ಪತ್ಮೂರು ಇಪ್ಪತ್ನಾಲ್ಕು ಜಾಸ್ತಿ ಸ್ಥಾನ ಎನ್ ಡಿ ಎ ಮೈತ್ರಿಕೂಟಕ್ಕೆ ಬರುತ್ತಲ್ಲ ಅಂತ ಹೇಳ್ಬೋದು. ಆದ್ರೆ ಇಲ್ಲಿ ಸಮಸ್ಯೆಗೆ ಕಾರಣ ಆಗಿರೋದೇನು ಅಂತಂದ್ರೆ, ಈ ಮೈತ್ರಿಕೂಟದಲ್ಲಿ ಇನ್ನೂರ ಮೂವತ್ತಾರು ಸ್ಥಾನಗಳನ್ನ ಬಿಜೆಪಿ ಪಡಿತಾ ಇದೆ, ಇನ್ನೂರ ಮೂವತ್ತೆಂಟು ಸ್ಥಾನಗಳನ್ನ. ಈಗಾಗಲೇ ಸೂರತ್ ಗೆದ್ದಿರತಕ್ಕಂಥ ವಿರೋಧ ಆಯ್ಕೆ ಆಗಿರ್ತಕ್ಕಂಥ ಕ್ಷೇತ್ರವೂ ಸೇರಿ ಇನ್ನೂರ ಮೂವತ್ತೆಂಟರಲ್ಲಿ ಬಿಜೆಪಿ ಬರ್ಬೋದು. ಆದ್ರೆ ಬಿಜೆಪಿ ಒಂದೇ ಪಕ್ಷಕ್ಕೆ ಅಧಿಕಾರ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ಹಿಂದೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಮತ್ತೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ, ಎರಡ್ ಸಾವಿರದ ಹದಿಮೂರರಲ್ಲಿ ಮತ್ತೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಏನು ಸ್ವತಂತ್ರವಾಗಿ ನಾವೇ ಅಧಿಕಾರ ಮಾಡುವುದನ್ನಂತ ಸಾಮರ್ಥ್ಯ ಬಿಜೆಪಿ ಬಂದ್ ಬಿಜೆಪಿಗೆ ಬಂದಿತ್ತು. ಆ ಸಾಮರ್ಥ್ಯವನ್ನ ಭಾರತದ ಜನತೆ ಈಗ ಬಿಜೆಪಿಗೆ ಕೊಟ್ಟಿಲ್ಲ. ಹಾಗಾಗಿ ಕೋಯಲೇಷನ್ ಸರ್ಕಾರವೇ ಆಗ್ಬೇಕಾಗತ್ತೆ. ಬಿಜೆಪಿಯ ಜೊತೆಗೆ ಬಹಳ ದೊಡ್ಡ ಬಲವಾಗಿ ನಿಂತಿರೋದು ಎರಡು ಪಕ್ಷಗಳು. ಒಂದು ತೆಲುಗು ದೇಶಂ ಹದಿನಾರು ಸ್ಥಾನಗಳನ್ನ ಆಂಧ್ರ ಪ್ರದೇಶದಲ್ಲಿ ಪಡೀತಾ ಇದೆ, ಇನ್ನೊಂದು ಜನತಾದಳ ಯುನೈಟೆಡ್ ಬಿಹಾರ ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ಒಟ್ಟು ಹದಿನೈದು ಸ್ಥಾನಗಳಲ್ಲಿ ನಿತೀಶ್ ಕುಮಾರ್ ನೇತೃತ್ವದ ಜನತಾದಳ ಯುನೈಟೆಡ್ ಸಂಯುಕ್ತ ಜನತಾದಳ ಹದಿನೈದು ಸ್ಥಾನಗಳನ್ನು ಪಡಿತಾ ಇದೆ. ಯಾಕೆ ಈ ಮೂರು ಪಕ್ಷಗಳನ್ನ, ಮತ್ತೆ ಇನ್ನೊಂದು ಜೆ ಡಿ ಎಸ್ ಕರ್ನಾಟಕದಲ್ಲಿ ಎರಡು ಸ್ಥಾನ ಪಡಿತಾ ಇದೆ. ಈ ಕೇವಲ ಈ ಮೂರು ಪಕ್ಷಗಳೇ ಮೂವತ್ತ ಮೂರು ಸ್ಥಾನಗಳ ಬೆಂಬಲವನ್ನ ಬಿಜೆಪಿಗೆ ಕೊಡ್ತಾ ಇದೆ. ಅಂದ್ರೆ ಇನ್ನೂರ ಮೂವತ್ತೆಂಟು ಸ್ಥಾನಗಳನ್ನ ಪಡೆದಂತ ಬಿಜೆಪಿಗೆ ಮೂವತ್ಮೂರು ಸ್ಥಾನಗಳ ಬೆಂಬಲವನ್ನು ಕೊಡ್ತಾ ಇರೋದು ಈ ಮೂರು ಪಕ್ಷಗಳು. ಮತ್ತೆ ಈ ಮೂರು ಪಕ್ಷಗಳು ಸಹ ಬಹಳ ವಿಭಿನ್ನವಾದ ಪಕ್ಷಗಳು. ಆಂಧ್ರ ಪ್ರದೇಶದಲ್ಲಿ ನಡೆದಂತ ವಿಧಾನಸಭೆ ಚುನಾವಣೆಯಲ್ಲಿ ಚಂದ್ರಬಾಬು ನಾಯ್ಡು ಅವರ ಸರ್ಕಾರ ರಚನೆ ಆಗ್ತಾ ಇದೆ. ಅಮರಾವತಿನಲ್ಲಿ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡಲಿಕ್ಕೆ ಸಿದ್ಧತೆ ನಡೆಸಿದ್ದಾರೆ. ಆದ್ರೆ ಆಂಧ್ರ ಪ್ರದೇಶದಲ್ಲಿ ಅವರ ಜನರಿಗೆ ಕೊಟ್ಟಂತ ಒಂದು ಭರವಸೆ ಏನು ಅಂತಂದ್ರೆ, ಮುಸ್ಲಿಮರಿಗೆ ನಾವು ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನ ಕೊಡ್ತೀವಿ ಅಂತೇಳಿ. ಆದ್ರೆ ಬಿಜೆಪಿ ತನ್ನ ಕ್ಯಾಂಪೇನ್ ಅಲ್ಲಿ ಇಡೀ ಕ್ಯಾಂಪೇನ್ ಉದ್ದಕ್ಕೂ ಹೇಳಿದ್ದೇನು ಅಂತಂದ್ರೆ, ಧರ್ಮಾಧಾರಿತ ಮೀಸಲಾತಿಯನ್ನ ಕೊಡೋದಕ್ಕೆ ನಾವು ಒಪ್ಪಿಗೆ ಕೊಡೋದಿಲ್ಲ, ಅದು ಸರಿಯಲ್ಲ, ಅದು ತಪ್ಪು, ಅದನ್ನ ಕಾಂಗ್ರೆಸ್ ಮಾಡ್ತಾ ಇದೆ, ಅದು ಮಾಡ್ತಾ ಇದೆ, ಇದು ಮಾಡ್ತಾ ಇದೆ ಅಂತಾನೆ ಬಿಜೆಪಿ ನಿರಂತರವಾಗಿ ಹೇಳ್ತಾ ಬಂದಿತ್ತು. ಈಗ ಅಂತಹ ಭರವಸೆಯನ್ನ ಕೊಟ್ಟಂತ ಚಂದ್ರಬಾಬು ನಾಯ್ಡು ಅವರ ಜೊತೆಗೆ ಅವರು ಸರ್ಕಾರವನ್ನ ರಚಿಸಬೇಕಾಗಿದೆ. ಬಹುಮತವನ್ನ ಪಡೆಯದ ಬಿಜೆಪಿ ಪಕ್ಷ ಎನ್ ಡಿ ಎ ಮೈತ್ರಿಕೂಟದ ಇತರೆ ಅಂಗಪಕ್ಷಗಳ ಜೊತೆಗೆ ಸೇರಿ ಮಾಡಬೇಕಾಗಿದೆ. ಅದರಲ್ಲಿ ಒಂದು ಪಕ್ಷ ಟಿಡಿಪಿ ಮುಸ್ಲಿಮರಿಗೆ ಮೀಸಲಾತಿಯನ್ನು ಕೊಡ್ತೀವಿ ಅಂತ ಹೇಳಿ ಅಧಿಕಾರಕ್ಕೆ ಬಂದಂತ ಪಕ್ಷ. ಇನ್ನ ಜನತಾದಳ ಸಂಯುಕ್ತ United J D U Nitish Kumar Lok Sabha ಚುನಾವಣೆ ಕೆಲವೇ ತಿಂಗಳು ಇದೆ ಅಂದಾಗ ಅವರು ಇಂಡಿಯಾ ಮೈತ್ರಿಕೂಟವನ್ನ ತೊರೆದು ಎನ್ ಡಿ ಎ ಮೈತ್ರಿಕೂಟವನ್ನ ಸೇರಿದ್ರು. ಅಂದ್ರೆ ಇವರು ಈ ಹಿಂದೆ ಎನ್ ಡಿ ಎ ಮೈತ್ರಿಕೂಟದಲ್ಲೇ ಇದ್ದವರು, ಆದ್ರೆ ಅಲ್ಲಿಂದ ಬಿಟ್ಟು ಇಂಡಿಯಾ ಮೈತ್ರಿಕೂಟಕ್ಕೆ ಬಂದ್ರು, ಮತ್ತೆ ಅದನ್ನ ಬಿಟ್ಟು ಎನ್ ಡಿ ಎ ಮೈತ್ರಿಕೂಟಕ್ಕೆ ಹೋಗಿದ್ರು. ಅಂದ್ರೆ ಇವರ ಚಂಚಲತೆ ಏನಿದೆ ಇದನ್ನ ಯಾರು ನಂಬಕ್ಕಾಗ್ತಿಲ್ಲ. ಆ ಕ್ಷಣದ ವಿಷಯ ಏನಿದೆ ಅದು ಏನ್ ಬರುತ್ತೆ ಅದನ್ನ ನಾನು ನನಗೆ ಬೇಕಾದ ತೀರ್ಮಾನ ತಗೋತೀನಿ ಅಂತ ಈ ಬಹಳ ಹಿರಿಯ ಮತ್ತೆ ಹಳೆಯ ಸಮಾಜವಾದಿ ನಾಯಕ ನಿತೀಶ್ ಕುಮಾರ್ ಹೇಳ್ತಾ ಇದ್ದಾರೆ. ಅವರ ವರ್ತನೆಯಲ್ಲಿ ಅದನ್ನು ತೋರಿಸ್ತಾ ಇದ್ದಾರೆ. ಅದು ಈಗ ಆ ಪಕ್ಷ ಬಿಜೆಪಿ ಜೊತೆಗೆ ಸೇರಿ ಸರ್ಕಾರವನ್ನ ಮಾಡಬೇಕಾಗಿದೆ. ಮತ್ತು ಆರ್ ಜೆ ಡಿ ರಾಷ್ಟ್ರೀಯ ಜನತಾದಳದ ತೇಜಸ್ವಿ ಯಾದವ್ ಹೇಳ್ತಿರೋದೇನು ಅಂತಂದ್ರೆ, ನಿತೀಶ್ ನಮ್ ಜೊತೆಗೆ ವಾಪಸ್ ಬರ್ತಾರೆ ಅಂತ ಹೇಳಿದ್ದೆ ನಾನು, ನಾಲ್ಕನೇ ತಾರೀಕು ನಮ್ ಜೊತೆಗೆ ವಾಪಸ್ ಬರ್ತಾರೆ ಅನ್ನುವಂತ ಮಾತನ್ನ ತೇಜಸ್ವಿ ಯಾದವ್ ಅಲ್ಲೇ ಮತ್ತೆ ಹೇಳ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ನಿತೀಶ್ ಕುಮಾರ್ ಅವರ ನಿಲುವು ಏನಾಗಿರುತ್ತೆ, ಎನ್ ಡಿ ಎ ಜೊತೆಗೆ ಇರುತ್ತಾ ಅಥವಾ ಆ ಹೊರಗೆ ಬರುತ್ತಾ ಒಳಗೆ ಇರುತ್ತಾ ಇನ್ನು ಸ್ಪಷ್ಟಪಡಿಸಿಲ್ಲ. ಚಂದ್ರಬಾಬು ನಾಯ್ಡು ಸ್ಪಷ್ಟವಾಗಿ ಹೇಳಿದ್ರು ನಾವು ಎನ್ ಡಿ ಎ ಜೊತೆಗೆ ಇರ್ತೀವಿ ಅಂತೇಳಿ. ಆದ್ರೆ ಅಲ್ಲಿ ಪಾಲಿಸಿ ಡಿಫರೆನ್ಸ್ ಬಿಜೆಪಿ ಮತ್ತು ತೆಲುಗು ದೇಶಂ ಜೊತೆ ಬರುತ್ತೆ. ಆದ್ರೆ ಇಲ್ಲಿ N D A N D A ನಲ್ಲಿ ಇರ್ತಕ್ಕಂಥ ಜೆ ಡಿ ಯು ಹದಿನಾಲ್ಕು ಸ್ಥಾನಗಳನ್ನ ಗೆಲ್ಲುವಂತಹ ಜೆ ಡಿ ಯು ಏನ್ ಮಾಡುತ್ತೆ, ಅದೇ ಚಂಚಲದ ಸ್ವಭಾವ ಮರುಕಳಿಸಿದ್ರೆ ಬಿಜೆಪಿ ಕಥೆ ಏನು? ಇನ್ನ ಜೆ ಡಿ ಎಸ್ ಪಕ್ಷ ಈಗ ಕರ್ನಾಟಕದಲ್ಲಿ ಎರಡು ಸ್ಥಾನಗಳನ್ನು ಗೆದ್ದಿದೆ ಮತ್ತು ಅನಿವಾರ್ಯವಾಗಿ ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡ್ಲಿಕ್ಕಾಗಿ ಜೆ ಡಿ ಎಸ್ ಬಿಜೆಪಿ ಜೊತೆಗೆ ಸೇರಿದೆ. ಮೂರು ಸ್ಥಾನಗಳನ್ನು ಬಿಟ್ಟುಕೊಟ್ಟಿದ್ರಲ್ಲಿ ಎರಡು ಸ್ಥಾನಗಳಲ್ಲಿ ಗೆದ್ದಿದೆ. ಈ ಪಕ್ಷ ಎನ್ ಡಿ ಎ ಜೊತೆಗೆ ಉಳಿಯುತ್ತೆ, ಬಹುಶಃ ಬಹುತೇಕ ಉಳಿಯುತ್ತೆ. ಯಾಕೆ ಅಂತಂದ್ರೆ ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳಿಕ್ಕೆ ಪ್ರಾದೇಶಿಕವಾಗಿ ಜೆ ಡಿ ಎಸ್ಗೆ ಸಾಧ್ಯವಿಲ್ಲ, ಹಾಗಾಗಿ ಅದು ಇರುತ್ತೆ. ಆದ್ರೆ ಈ ಮೂರು ಪಕ್ಷಗಳು ಬಿಜೆಪಿಯ ಅಜೆಂಡಾ, ಬಿಜೆಪಿಯ ಸಿದ್ಧಾಂತಕ್ಕಿಂತ ವಿರುದ್ಧವಾಗಿ ಯೋಚನೆ ಮಾಡ್ತಕ್ಕಂಥ, ವಿರುದ್ಧ ಅಂತಂದ್ರೆ ಎಲ್ಲಾ ಮೈತ್ರಿಕೂಟದಲ್ಲಿ ಎಲ್ಲಾ ಪಕ್ಷಗಳು ಇರ್ತವೆ, ಆದ್ರೆ ಸ್ಪಷ್ಟವಾಗಿ ವಿರುದ್ಧವಾಗಿರ್ತಕ್ಕಂಥ ಪಕ್ಷಗಳು ಒಂದು ಮುಸ್ಲಿಂ ಮೀಸಲಾತಿ, ಇನ್ನೊಂದು ಚಂಚಲ ಮನಸ್ಥಿತಿ, ಮತ್ತೆ ಏನು ಮಾಡಕ್ಕಾಗದೇ ಇರ್ತಕ್ಕಂಥ ಜೆ ಡಿ ಎಸ್. ಈ ಮೂರು ಪಕ್ಷಗಳು ಮೈತ್ರಿಕೂಟದಲ್ಲಿರೋದ್ರಿಂದ ಮತ್ತೆ ಈ ಮೂರು ಪಕ್ಷಗಳ ಜೊತೆಗೇನೆ ಅಧಿಕಾರ ಮಾಡ್ಬೇಕಾಗಿರೋದ್ರಿಂದ ಇದು ಅಸ್ಥಿರ ಸರ್ಕಾರ ಆಗುತ್ತಾ ಅಂತಕ್ಕಂಥ ಚರ್ಚೆ ಈಗ ಶುರುವಾಗಿದೆ. ಆದ್ರೆ ಬಿಜೆಪಿ ಇನ್ನೊಂದು ಮಾತನ್ನ ಹೇಳ್ತಾ ಇದೆ, ನಾವು ನಮ್ಮ ಎನ್ ಡಿ ಎ ಮೈತ್ರಿಕೂಟಕ್ಕೆ ಇನ್ನಷ್ಟು ಅಂಗ ಪಕ್ಷಗಳನ್ನ ಸೇರಿಸ್ಕೊಳ್ತೀವಿ, ಬೇರೆ ಪಕ್ಷಗಳನ್ನ ಸಹ ನಾವು ಸೇರಿಸ್ಕೊಳ್ತೀವಿ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ನಾವು ಮುನ್ನೂರಕ್ಕಿಂತ ಮುಂದೆ ಹೋಗ್ತೇವೆ, ಮುನ್ನೂರ ಇಪ್ಪತ್ತು ಎಂ ಪಿಗಳ ಬೆಂಬಲವನ್ನ ನಾವು ಪಡಿತೇವೆ. ಅಂದ್ರೆ ಇಲ್ಲಿ ಇತರೆ ಪಕ್ಷಗಳೇನಿದೆ ಅವ್ರು ಸರಿಸುಮಾರು ಒಂದು ಹದಿನೆಂಟರಿಂದ ಇಪ್ಪತ್ತು ಸ್ಥಾನಗಳಲ್ಲಿ ಗೆಲ್ತಾ ಇದ್ದಾರೆ. ಅವ್ರು ಯಾವ ಮೈತ್ರಿಕೂಟದ ಜೊತೆಗೂ ಸಹ ಗುರುತಿಸ್ಕೊಂಡಿಲ್ಲ. ಹಾಗಾಗಿ ಆ ಹದಿನೆಂಟು ಸ್ಥಾನಗಳು ಇಪ್ಪತ್ತು ಸ್ಥಾನಗಳೇನಿದೆ ಅದನ್ನ ನಾವು ನಮ್ಮ ಕಡೆ ಕರ್ಕೋತೇವೆ ಅಂತ ಹೇಳಿ ಎನ್ ಡಿ ಎ ನಾಯಕರು ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗೇನಾದ್ರೂ ಅವರು ಬಂದ್ರೆ ಈ ಎನ್ ಡಿ ಎ ಮೈತ್ರಿಕೂಟದ ಬಲ ಮುನ್ನೂರನ್ನ ದಾಟುತ್ತೆ, ಅಥವಾ ಮುನ್ನೂರ ಹತ್ತು, ಹದಿನೈದು ಅಥವಾ ಇಪ್ಪತ್ತು ಸಹ ಆಗ್ಬೋದು. ನಾವು ಆ ರೀತಿ ಮಾಡಿ ಸುಭದ್ರ ಸರ್ಕಾರವನ್ನೇ ಕೊಡ್ತೀವಿ ಅಂತ ಹೇಳಿ ಹೇಳ್ತಾ ಇದೆ ಎನ್ ಡಿ ಎ ಮೈತ್ರಿಕೂಟ. ಆದ್ರೆ ಎಷ್ಟು ಸಾಧ್ಯವೋ ಗೊತ್ತಿಲ್ಲ. ಯಾಕಂದ್ರೆ ಈಗ ಇಂಡಿಯಾ ಮೈತ್ರಿಕೂಟ ಸಹ ಬೇರೆ ಪಕ್ಷಗಳ ಜೊತೆ ಮಾತುಕತೆಯನ್ನ ಶುರು ಮಾಡಿದೆ. ಈಗ ನಾವು ಜೆ ಡಿ ಯು ಜೊತೆಗೇನೆ ಮಾತಾಡ್ತೇವೆ, ಟಿ ಡಿ ಪಿ ಜೊತೆಗೇನೆ ಮಾತಾಡ್ತೇವೆ ಅಂತ ಹೇಳಿದಂತ ಇಂಡಿಯಾ ಮೈತ್ರಿಕೂಟ ಇನ್ನ ಬೇರೆ ಪಕ್ಷಗಳ ಜೊತೆಗೆ ಮಾತಾಡೋಕ್ ಆಗಲ್ಲ, ಮಾತಾಡಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮೇಲ್ನೋಟಕ್ಕೆ ಸರಳ ಬಹುಮತವನ್ನ ಪಡೆಯುವಂತಹ ಎನ್ ಡಿ ಎ ಮೈತ್ರಿಕೂಟ ಅಧಿಕಾರವನ್ನ ಮಾಡಬಹುದು. ಆದ್ರೆ ಎಷ್ಟು ಸಮರ್ಥವಾಗಿ ತಮ್ಮ ಜೊತೆಗೆ ಈ ಅಂಗಪಕ್ಷಗಳನ್ನ ಉಳಿಸ್ಕೊಳ್ತೇವೆ ಅನ್ನೋದು ಆ ಪಕ್ಷದ ಸ್ಟೆಬಿಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ನ ಬಹಳ ಪ್ರಬಲವಾದ ವಿರೋಧ ಪಕ್ಷ ಇರುತ್ತೆ ಈ ಬಾರಿ. ಬಹಳ ಪ್ರಬಲವಾದ ವಿರೋಧ ಪಕ್ಷ ಕಾಂಗ್ರೆಸ್. ಈ ಹಿಂದೆ ಅಧಿಕೃತ ವಿರೋಧ ಪಕ್ಷದ ಸ್ಥಾನಮಾನವೇ ಸಿಕ್ಕಿದ್ದಿಲ್ಲ ಕಾಂಗ್ರೆಸ್ ಪಕ್ಷಕ್ಕೆ. ಹತ್ತು ಶೇಕಡ ಹತ್ತರಷ್ಟು ಶಾಸಕರನ್ನ ಗೆಲ್ಬೇಕಾಗಿತ್ತು. ಅಂದ್ರೆ ಐವತ್ನಾಲ್ಕು ಶಾಸಕರಾದ್ರೂ ಸಂಸದರಾದ್ರೂ ಇರ್ಬೇಕು ಒಂದ್ ಪಕ್ಷ, ಐವತ್ತೈದು ಸಂಸದರಾದ್ರೂ ಇರ್ಬೇಕು ಅಧಿಕೃತ ವಿರೋಧ ಪಕ್ಷದ ಮಾನ್ಯತೆಯನ್ನು ಪಡೀಲಿಕ್ಕೆ. ಆದ್ರೆ ಈಗ ಕಾಂಗ್ರೆಸ್ ಪಕ್ಷ ಸರಿಸುಮಾರು ತೊಂಬತ್ತೊಂಬತ್ತು ಎಂ ಪಿಗಳನ್ನ ಅಥವಾ ನೂರು ಎಂ ಪಿಗಳನ್ನ ಹೊಂದುವ ಸಾಧ್ಯತೆ ಇದೆ. ಹಾಗಾಗಿ ಅಧಿಕೃತ ವಿರೋಧ ಪಕ್ಷವಾಗಿರುತ್ತೆ. ಮತ್ತೆ ವಿರೋಧ ಪಕ್ಷದಲ್ಲೇ ಸರಿಸುಮಾರು ಇನ್ನೂರ ಮೂವತ್ತು ಇನ್ನೂರ ಐವತ್ತು ಜನ ವಿರೋಧ ಪಕ್ಷದಲ್ಲೇ ಇರ್ತಾರೆ. ಹಾಗಾಗಿ ಅತ್ಯಂತ ಪ್ರಬಲ ವಿರೋಧ ಪಕ್ಷದ ಎದುರು ಆಡಳಿತವನ್ನ ಮಾಡಬೇಕಾಗತ್ತೆ ಮತ್ತು ಅತಂತ್ರ ಅಂಗ ಪಕ್ಷಗಳ ಜೊತೆಗೆ ಬಿಜೆಪಿ ಆಡಳಿತವನ್ನ ಮಾಡ್ಬೇಕಾಗತ್ತೆ. ಹಾಗಾಗಿ ಈ ಹಿಂದೆ ಏನು ನೋಡಿದ್ವಿ ನಾವು ಆಡಳಿತ, ಆ ರೀತಿಯಾದಂತಹ ಆಡಳಿತವನ್ನು ಭಾರತ ಮತ್ತೆ ಮುಂದಿನ ಅವಧಿಯಲ್ಲಿ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅದರಲ್ಲಿ ಬದಲಾವಣೆ ಅಂತ ಇರುತ್ತೆ. ಆ ಆದ್ರೆ ಸರಳ ಬಹುಮತದೊಂದಿಗೆ ಎನ್ ಡಿ ಎ ಮೈತ್ರಿಕೂಟ ಅಧಿಕಾರವನ್ನ ಮಾಡುವ ಎಲ್ಲಾ ಸಾಧ್ಯತೆಗಳು ಕಾಣಿಸ್ತಾ ಇದೆ.
ಓಕೆ, ಕಾಂಗ್ರೆಸ್ ಅವರು ಸರ್ಕಾರ ರಚನೆ ಮಾಡುವ ಸಾಧ್ಯತೆ ಇದೆ ಅಂತ ಹೇಳಿದ್ರೆ, ಆದ್ರೆ ಇದೀಗ ಕಾಂಗ್ರೆಸ್ನಲ್ಲಿ ಒಂದ್ ವೇಳೆ ಸರ್ಕಾರ ರಚನೆ ಮಾಡಿದ್ರು ಕೂಡ ಪಿಎಂ ಕ್ಯಾಂಡಿಡೇಟ್ ಯಾರು?
ಇಲ್ಲ, ಅದು ಈಗ ಕಾಂಗ್ರೆಸ್ ಏನ್ ಮಾಡ್ತಾ ಇದೆ, ಸರ್ಕಾರ ರಚನೆಯನ್ನ ಮಾಡಬೇಕು ಅನ್ನೋ ಪ್ರಯತ್ನವನ್ನ ಅವರಿಗೆ ಇನ್ನೂರ ತೊಂಬತ್ತೈದು ಸೀಟ್ ಬರುತ್ತೆ ಅಂತ ಅವ್ರ ನಿರೀಕ್ಷೆ ಇತ್ತು. ಆದ್ರೆ ಈಗ ಆ ಮೈತ್ರಿಕೂಟ ಇನ್ನೂರ ಇಪ್ಪತ್ತೆಂಟು ಸ್ಥಾನಗಳನ್ನ ಪಡೆದಿದೆ. ಆದ್ರೆ ಈಗ ಚಂದ್ರಬಾಬು ನಾಯ್ಡು ಮತ್ತೆ ನಿತೀಶ್ ಕುಮಾರ್ ಅವರು ಈ ಇಂಡಿಯಾ ಮೈತ್ರಿಕೂಟದ ಮಾತುಕತೆಗೆ ಒಪ್ಪಿ ಇವರಿಗೆ ಜೊತೆಗೆ ಬಂದ್ರೆ ಮಾತ್ರ ಸರ್ಕಾರ ರಚಿಸುವ ಸಾಧ್ಯತೆ ಇರುತ್ತೆ. ಇಲ್ಲ ಅಂತಂದ್ರೆ ಸರ್ಕಾರ ರಚನೆ ಸಾಧ್ಯತೆ ಇಲ್ಲ. ಕೇವಲ ಇವರಿಬ್ರು ಬಂದ್ರೆ ಇಂಡಿಯಾ ಮೈತ್ರಿಕೂಟ ಅಧಿಕಾರವನ್ನ ಮಾಡಕ್ಕಾಗೋದಿಲ್ಲ. ಇತರೆ ಪಕ್ಷಗಳೇನಿದೆ, ಹದಿನೆಂಟು ಸ್ಥಾನಗಳ ಗೆದ್ದಿರ್ತಕ್ಕಂಥ ಮೈತ್ರಿಕೂಟದಿಂದ ಹೊರಗೆ ಇರ್ತಕ್ಕಂಥ C P I, C P M ಮತ್ತೆ ಓವೈಸಿ, ಅಸಾದುದ್ದೀನ್ ಓವೈಸಿ ಅವರ ಪಕ್ಷ, ಆಮೇಲೆ ರೆವಲ್ಯೂಷನರಿ ಸೋಷಲಿಸ್ಟ್ ಪಾರ್ಟಿ, ಇವೆಲ್ಲ ಇವೆಲ್ಲ ಪಕ್ಷಗಳು, ವಾಯ್ಸ್ ಆಫ್ ಪೀಪಲ್ ಪಾರ್ಟಿ, ಆಮೇಲೆ ಇನ್ನು ನಾರ್ತ್ ಈಸ್ಟ್ ನಲ್ಲಿ ಇರ್ತಕ್ಕಂಥ ಜೊರೋಮ್ ಪೀಪಲ್ಸ್ ಮೂವ್ಮೆಂಟ್, ಆಮೇಲೆ ಬಿಜು ಜನತಾದಳ, ಬಿಜು ಜನತಾದಳ ಎನ್ ಡಿ ಎ ನಲ್ಲಿ ಇದ್ದಿದ್ದು ಹೊರಗೆ ಬಂದಿದೆ ಈಗ. ಹಾಗಾಗಿ ಈ ಎಲ್ಲಾ ಒಂದೊಂದು ಎರಡೆರಡು ಸ್ಥಾನಗಳನ್ನ ಪಡೆದಂತ ಪಕ್ಷಗಳ ಜೊತೆಗೂ ಸಹ ಮಾತುಕತೆಯನ್ನ ಮಾಡ್ಬೇಕಾಗತ್ತೆ. ಜೊತೆಗೆ ಈ ಎರಡು ಪಕ್ಷಗಳೇನಿದೆ ಈ ಪಕ್ಷಗಳ ಬೆಂಬಲವೂ ಸಹ ಬೇಕಾಗತ್ತೆ. ಹಾಗಾಗಿ ಅಷ್ಟೆಲ್ಲಾ ಬೆಂಬಲವನ್ನ ಒಗ್ಗೂಡಿಸಿದ ನಂತರ ಇಂಡಿಯಾ ಮೈತ್ರಿಕೂಟ ಯಾರು ಪ್ರಧಾನಿ ಆಗ್ಬೋದು ಅಂತ ಯೋಚನೆ ಮಾಡಬಹುದು. ಆದ್ರೆ ಪ್ರಧಾನಿ ಆಗ್ಲಿಕ್ಕೆ ಇಂಡಿಯಾ ಮೈತ್ರಿಕೂಟದಲ್ಲಿ ನಾಯಕರ ಸಂಖ್ಯೆ ಬಹಳ ಜಾಸ್ತಿನೇ ಇದೆ. ರಾಹುಲ್ ಗಾಂಧಿ ಪ್ರಧಾನಿ ಅಭ್ಯರ್ಥಿ ಅಂತ ಹೇಳಿ ಅವ್ರು ಸ್ವಯಂ ಹೇಳ್ಕೊಳ್ಳದೆ ಇದ್ರು ಸಹ ಅವರ ಕಾರ್ಯಕರ್ತರು ರಾಹುಲ್ ಗಾಂಧಿ ಅವರನ್ನ ಮುಂದಿನ ಪ್ರಧಾನಿ ಅಂತ ಬಿಂಬಿಸ್ತಾ ಇದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಯಾಕಾಗಬಾರ್ದು ಅಂತ ಕಾಂಗ್ರೆಸ್ ಅಲ್ಲೇ ಮಾತಾಡ್ತಾ ಇದ್ದಾರೆ. ಈತ ಅಖಿಲೇಶ್ ಯಾದವ್ ಉತ್ತರ ಪ್ರದೇಶದಲ್ಲಿ ಅವರ ಕಾರ್ಯಕರ್ತರು ಎಲ್ಲ ಕಡೆ ಪೋಸ್ಟರ್ನ ಹಾಕ್ತಾ ಇದ್ದಾರೆ, ಮುಂದಿನ ಪ್ರಧಾನಿ ಅಖಿಲೇಶ್ ಯಾದವ್ ಅಂತ ಹೇಳಿ. ಹಾಗಾಗಿ ಅಖಿಲೇಶ್ ಯಾದವ್ ಹಂಗೇನಾದ್ರೂ ಸಾಧ್ಯ ಆದ್ರೆ ಮೈತ್ರಿ ಮೈತ್ರಿಕೂಟ ಈ ಮ್ಯಾಜಿಕ್ ನಂಬರ್ನ ದಾಟ್ಲಿಕ್ಕೆ ಸಾಧ್ಯ ಆದ್ರೆ ಏನಾಗತ್ತೆ ಅಂತೇಳಿ. ಇನ್ನ ಶರದ್ ಪವಾರ್ ಒಬ್ಬ ಹಳೆಯ ನಾಯಕ, ಆದ್ರೆ ಮಹಾರಾಷ್ಟ್ರದಲ್ಲಿ ಅವರು ಮಾಡಿದ್ದಾರೆ ಅಧಿಕಾರವನ್ನ. ಈಗ ಅವರು ಸಹ ಕಿಂಗ್ ಮೇಕರ್ ಆಗುವಂತ ಪ್ರಯತ್ನ ಮಾಡ್ತಿದ್ದಾರೆ. ನಿತೀಶ್ ಮತ್ತೆ ಚಂದ್ರಬಾಬು ನಾಯ್ಡು ಅವರನ್ನ ಶರದ್ ಯಾದವ್ ಸಂಪರ್ಕ ಮಾಡ್ತಾ ಇದ್ದಾರೆ. ಶರದ್ ಯಾದವ್ ಶರದ್ ಪವಾರ್ ಶರದ್ ಪವಾರ್ ಅವರು ಮತ್ತೆ ಪ್ರಧಾನಿ ಆಗುವ ಸಾಧ್ಯತೆ ಕಡಿಮೆಯೇ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಅವ್ರು ಪೈಪೋಟಿಲಿ ಇಲ್ಲ. ಆದ್ರೆ ಬಹಳಷ್ಟು ಜನ ಈಗ ಪೈಪೋಟಿಲಿ ಇದ್ದಾರೆ. ಈಗ ನಿತೀಶ್ ಕುಮಾರ್ ಏನಾದ್ರು ಬರ್ತಾರೆ ಅಂತಂದ್ರೆ ಇಂಡಿಯಾ ಮೈತ್ರಿಕೂಟಕ್ಕೆ ಬಹುಮತ ಸಿಕ್ಕು ನಿತೀಶ್ ಕುಮಾರ್ ಬರ್ತಾರೆ ಅಂತಂದ್ರೆ ನಿತೀಶ್ ಕುಮಾರ್ ಪ್ರಧಾನಿ ಪಟ್ಟವನ್ನ ಅಪೇಕ್ಷೆ ಪಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಾಗಿ ಇಂಡಿಯಾ ಮೈತ್ರಿಕೂಟದಲ್ಲಿ ನಾಯಕರ ಸಂಖ್ಯೆ ಜಾಸ್ತಿ ಆಗಿದೆ, ಪ್ರಧಾನಿ ಆಗುವವರ ಸಂಖ್ಯೆಯು ಸಹ ಜಾಸ್ತಿ ಇದೆ. ಆದ್ರೆ ಮೊದಲ ಆದ್ಯತೆ ರಾಹುಲ್ ಗಾಂಧಿ ಸಿಗುತ್ತೆ, ಮತ್ತೆ ಬೇರೆ ಬೇರೆ ಆದ್ಯತೆಗಳು ಸಿಗ್ಬೋದು. ಆದ್ರೆ ಇವೆಲ್ಲವೂ ಯಾವಾಗ ಚರ್ಚೆ ಅಂತಂದ್ರೆ ಇಂಡಿಯಾ ಮೈತ್ರಿಕೂಟ ಬಹುಮತವನ್ನು ಪಡೀಲಿಕ್ಕೆ ಸಾಧ್ಯ ಆದ್ರೆ ಮಾತ್ರ, ಇನ್ನೂರ ಎಪ್ಪತ್ತೆರಡು ಏನೋ ಮ್ಯಾಜಿಕ್ ನಂಬರ್ ಇದೆ, ಆ ಮ್ಯಾಜಿಕ್ ನಂಬರ್ ನ ತಲುಪಿದ್ರೆ ಮಾತ್ರ ಈ ಚರ್ಚೆ ಆರಂಭ ಆಗುತ್ತೆ. ನಯನ.
ಓಕೆ, ಇನ್ನು ನಾವು ಲೋಕಸಭಾ ಚುನಾವಣೆಗಿಂತ ಮುಂಚೆನೆ ಇಂಡಿಯಾ ಮೈತ್ರಿಕೂಟ ರಚನೆ ಮಾಡಲಾಗಿತ್ತು. ಆದ್ರೆ ಆ ಎಲ್ಲಾ ಸಂದರ್ಭದಲ್ಲೂ ಕೂಡ ತೃಣಮೂಲ ಕಾಂಗ್ರೆಸ್ನ ಮಮತಾ ಬ್ಯಾನರ್ಜಿ ಅವರು ಕಾಂಗ್ರೆಸ್ ಜೊತೆಗೆ ಅಂತರವನ್ನ ಕಾಯ್ದುಕೊಂಡಿದ್ರು. ಈ ಇಂಡಿಯಾ ಮೈತ್ರಿಕೂಟದ ಜೊತೆಗೆ ಅಂತರವನ್ನ ಕಾಯ್ದುಕೊಂಡಿದ್ರು. ಮೊನ್ನೆ ದೆಹಲಿಯಲ್ಲಿ ನಡೆದಂತ ಸಭೆಯಲ್ಲೂ ಕೂಡ ಮಮತಾ ಬ್ಯಾನರ್ಜಿ ಅವರು ಭಾಗಿಯಾಗಿರ್ಲಿಲ್ಲ. ಹಾಗಾದ್ರೆ ಮುಂದೆ ನಡೆಯುವಂತಹ ಮೈತ್ರಿಕೂಟದಲ್ಲಿ ಅವರು ಬೆಂಬಲವನ್ನ ಘೋಷಿಸಬಹುದಾ? ಒಂದ್ ವೇಳೆ ಪಿಎಂ ಕ್ಯಾಂಡಿಡೇಟ್ ಬೇರೆ ಯಾರನ್ನಾದ್ರೂ ಘೋಷಣೆ ಮಾಡಿದ್ರೆ ಅವರು ಅದನ್ನ ಒಪ್ಕೊಳ್ಬಹುದಾ?
ನಯನ, ತೃಣಮೂಲ ಕಾಂಗ್ರೆಸ್ ಪಶ್ಚಿಮ ಬಂಗಾಳದ ಬಹಳ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ಇದೊಂದು ಬಹಳ ಮೇಜರ್ ರೋಲ್ ಪ್ಲೇಯಿಂಗ್ ಪಕ್ಷ. ಮೂವತ್ತು ಸ್ಥಾನಗಳಲ್ಲಿ ಆಲ್ ಇಂಡಿಯಾ ತೃಣಮೂಲ ಕಾಂಗ್ರೆಸ್ ಮುನ್ನಡೆಯನ್ನ ಸಾಧಿಸ್ತಾ ಇದೆ. ಆದ್ರೆ ತೃಣಮೂಲ ಕಾಂಗ್ರೆಸ್ ಇಂಡಿಯಾ ಮೈತ್ರಿಕೂಟದ ಜೊತೆಗೆ ಗುರುತಿಸಿಕೊಂಡಿದ್ದಾರೆ. ಆದ್ರೆ ಮಹತ್ವಾಕಾಂಕ್ಷೆ ಇರತಕ್ಕಂಥ ನಾಯಕಿ ಮಮತಾ ಬ್ಯಾನರ್ಜಿ ಪಶ್ಚಿಮ ಬಂಗಾಳದಲ್ಲಿ ಕಾಂಗ್ರೆಸ್ ನಿಂದ ಸಿಡಿದು ಬಂದು ಪಶ್ಚಿಮ ಬಂಗಾಳದಲ್ಲಿ ತೃಣಮೂಲ ಕಾಂಗ್ರೆಸ್ ಅನ್ನ ಕಟ್ಟಿ ಅಲ್ಲಿ ಅಧಿಕಾರವನ್ನ ಪಡೆದವರು, ಮತ್ತೆ ಬಿಜೆಪಿಗೆ ದೊಡ್ಡ ಸವಾಲಾಗಿ ನಿಂತವರು. ಅಲ್ಲಿ ಬಿಜೆಪಿ ಹನ್ನೊಂದು ಸ್ಥಾನಗಳಲ್ಲಿ ಅಲ್ಲಿ ಲೀಡಲ್ಲಿದೆ, ಗೆಲ್ತಾ ಇದೆ ಪಶ್ಚಿಮ ಬಂಗಾಳದಲ್ಲಿ. ತೃಣಮೂಲ ಕಾಂಗ್ರೆಸ್ ಮೂವತ್ತು ಸ್ಥಾನಗಳಲ್ಲಿ ಲೀಡಲ್ಲಿದೆ. ಆದ್ರೆ ಬಿಜೆಪಿ ಹೊರತುಪಡಿಸಿದ ಸರ್ಕಾರ ಸೆಂಟ್ರಲ್ ಅಲ್ಲಿ ರಚನೆ ಆಗುತ್ತೆ ಅಂತಂದ್ರೆ ಅದಕ್ಕೆ ಬಾಹ್ಯ ಬೆಂಬಲವನ್ನಾದ್ರೂ ಮಮತಾ ಬ್ಯಾನರ್ಜಿ ಕೊಡ್ತಾರೆ ಅಂತಕ್ಕಂಥ ನಿರೀಕ್ಷೆ ಇದೆ. ಅಥವಾ ಸರ್ಕಾರದಲ್ಲಿ ಸೇರಬಹುದು, ಬಾಹ್ಯ ಬೆಂಬಲವನ್ನಾದ್ರೂ ಕೊಡಬಹುದು. ಆದ್ರೆ ಮೂವತ್ತು ಸ್ಥಾನಗಳನ್ನ ಪಡೆದಿರತಕ್ಕಂಥ ಈ ಪಕ್ಷ, ಈ ಪಕ್ಷದ ನಾಯಕಿ ಮಮತಾ ಬ್ಯಾನರ್ಜಿ ಅವರು ಸಹ ಒಬ್ಬ ಮಹತ್ವಾಕಾಂಕ್ಷಿ ನಾಯಕಿಯಾಗಿದ್ದಾರೆ. ನಾವೇನು ಈ ಹಿಂದೆ ವಿ ಪಿ ಸಿಂಗ್ ನೇತೃತ್ವದ ಸರ್ಕಾರವನ್ನು ನೋಡಿದ್ವಿ. ಆ ಸರ್ಕಾರ ಆದಂತ ಸಂದರ್ಭದಲ್ಲಿ ಬೇರೆ ಬೇರೆ ಪಕ್ಷಗಳೆಲ್ಲ ಒಟ್ಟು ಸೇರಿ ಒಂದು ಅಧಿಕಾರವನ್ನ ಮಾಡಿದ್ದು. ಅದೇ ತರದ ಪರಿಸ್ಥಿತಿ ಉದ್ಭವ ಆಗುವ ಸಾಧ್ಯತೆಯನ್ನು ಸಹ ಅಲ್ಲಗಳೆಯಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ತೃಣಮೂಲ ಕಾಂಗ್ರೆಸ್ನ ಮಮತಾ ಬ್ಯಾನರ್ಜಿ ಏನ್ ಮಾಡ್ತಾರೆ, ಅವರು ಸಹ ಪ್ರಧಾನಿ ಆಸ್ಪಿರೆಂಟೆ, ಪ್ರಧಾನಿ ಆಗ್ಬೇಕು ಅಂತಕ್ಕಂಥ ಆಸೆ ಅವರಿಗೆ ಇದ್ದೇ ಇದೆ. ಯಾವ ನಾಯಕರಿಗಿರಲ್ಲ. ಪ್ರಧಾನಿ ಅಂತ ಹುದ್ದೆ ಅಂತಂದ್ರೆ ಯಾರಿಗೆ ತಾನೇ ಆಸೆ ಆಗಲ್ಲ, ಯಾರಿಗೆ ತಾನೇ ಯಾರು ತಾನೇ ಬೇಡ ಅಂತ ಹೇಳ್ತಾರೆ. ಹಾಗಾಗಿ ಅವರು ಸಹ ಪ್ರಬಲ ಆಕಾಂಕ್ಷಿನೇ. ತೃಣಮೂಲ ಕಾಂಗ್ರೆಸ್ ಮೂವತ್ತು ಸ್ಥಾನಗಳನ್ನ ಗೆದ್ದಿರೋದ್ರಿಂದ ಬಹುಶಃ ಅದು ಎರಡನೇ ಪಕ್ಷವಾಗಿ ಹೊರಹೊಮ್ಮುತ್ತೆ. ತೊಂಬತ್ತೊಂಬತ್ತು ನೂರು ಸ್ಥಾನಗಳನ್ನ ಕಾಂಗ್ರೆಸ್ ಏನ್ ಗೆದ್ದಿದೆ, ಆ ಕಾಂಗ್ರೆಸ್ ಅನ್ನ ಹೊರತುಪಡಿಸಿ ಆ, ತೃಣಮೂಲ ಕಾಂಗ್ರೆಸ್ ಎರಡನೇ ಸ್ಥಾನವಾಗಿ ಸಮಾಜವಾದಿ ಪಕ್ಷ ಬರುತ್ತೆ, ಮೂವತ್ತೈದು ಸ್ಥಾನಗಳನ್ನ ಗೆಲ್ತಿರ್ತಕ್ಕಂಥದ್ದು. ಮೂರನೇ ಸ್ಥಾನದಲ್ಲೇ ಇದೆ ತೃಣಮೂಲ ಕಾಂಗ್ರೆಸ್, ಮೂವತ್ತು ಸ್ಥಾನಗಳಲ್ಲಿ ಗೆಲ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಈ ಮೂರು ಪಕ್ಷ, ಕಾಂಗ್ರೆಸ್, ಸಮಾಜವಾದಿ ಪಕ್ಷ ಹಾಗೂ ತೃಣಮೂಲ ಕಾಂಗ್ರೆಸ್, ಇವರ ನಡುವೆ ಭಾರಿ ಪೈಪೋಟಿ ಸಾಧ್ಯ ಆಗತ್ತೆ. ಇದು ಯಾವಾಗ ಅಂತಂದ್ರೆ ಇಂಡಿಯಾ ಮೈತ್ರಿಕೂಟ ಬಹುಮತವನ್ನ ಒಗ್ಗೂಡಿಸ್ಲಿಕ್ಕೆ ಸಾಧ್ಯ ಆದಾಗ. ನಯನ
ಇನ್ನು ತೃಣಮೂಲ ಕಾಂಗ್ರೆಸ್ ಆಗಿರ್ಬೋದು ಅಥವಾ ಇನ್ಯಾವುದೇ ಆಗಿರ್ಬೋದು, ಕಾಂಗ್ರೆಸ್ ತನ್ನ ಚುನಾವಣಾ ಪ್ರಣಾಳಿಕೆಯಲ್ಲಿ ಸಾಕಷ್ಟು ಜನಪರ ಯೋಜನೆಗಳನ್ನ ಘೋಷಣೆ ಮಾಡಿತ್ತು. ಈ ಬಾರಿ ಬಿಜೆಪಿ ತನ್ನ ಸೀಟ್ಗಳನ್ನ ಕಡಿಮೆ ಗಳಿಸ್ಕೊಳ್ಳೋದಕ್ಕೆ, ಅಂದ್ರೆ ಹೆಚ್ಚು ಸೀಟ್ಗಳನ್ನ ಗಳಿಸೋದಕ್ಕೆ ಸಾಧ್ಯವಾಗದೆ ಇರೋದಕ್ಕೆ ಕಾಂಗ್ರೆಸ್ನ ಜನಪರ ಯೋಜನೆಗಳು ಕಾರಣವಾಯ್ತಾ ಅಥವಾ ಬಿಜೆಪಿಯ ಆಡಳಿತ ವಿರೋಧಿ ಅಲೆ ಕಾರಣವಾಯ್ತಾ?
ನಯನ, ಕರ್ನಾಟಕದಲ್ಲಿ ಮತ್ತೆ ತೆಲಂಗಾಣದಲ್ಲಿ ಅದೊಂದು ಎಕ್ಸ್ಪೆರಿಮೆಂಟ್ ನ ಫಲವನ್ನ ನೋಡ್ಬೋದು. ಪ್ರತಿ ಬಾರಿ ಲೋಕಸಭೆ ಚುನಾವಣೆ ನಡೀತಕ್ಕಂಥ ಸಂದರ್ಭದಲ್ಲಿ ರಾಷ್ಟ್ರ ಮಟ್ಟದ ಇಶ್ಯೂಗಳು ಪ್ರಮುಖ ಅಂಶಗಳಾಗ್ತವೆ ಅಂತ ಹೇಳಿ ನಂಬಿಕೆ ಇತ್ತು ಮತ್ತು ಅದರಂತೆ ಅಭ್ಯರ್ಥಿಗಳು ನಡ್ ಮತದಾರರು ನಡ್ಕೊಳ್ತಾ ಇದ್ರು. ಆದ್ರೆ ಈ ಬಾರಿ ಕರ್ನಾಟಕದಲ್ಲಿ ಆ ರಾಷ್ಟ್ರದಲ್ಲಿ ಬಿಜೆಪಿ ಬರಬೇಕು ಅಂತ ಇದ್ರು ಸಹ, ಈ ಹಿಂದೆ ಇಪ್ಪತ್ತೈದು ಜನ ಬಿಜೆಪಿ ಎಂ ಪಿಗಳನ್ನ ಗೆಲ್ಲಿಸಿದ್ರು ಸಹ ಸರಿಸುಮಾರು ಹತ್ತು ಜನ ಬಿಜೆಪಿ ಕಾಂಗ್ರೆಸ್ ಎಂ ಪಿಗಳು ಕರ್ನಾಟಕದಿಂದ ಗೆಲ್ತಾರೆ ಅಂತ ಅಂದ್ರೆ ಇದಕ್ಕೆ ರಾಜ್ಯ ಸರ್ಕಾರ ಘೋಷಣೆ ಮಾಡಿದಂತ ಗ್ಯಾರಂಟಿಗಳು ಸಹ ಕಾರಣ ಆಗಿರ್ಬೋದು ಅಂತಾನೆ ಆಗುತ್ತೆ. ಯಾಕಂದ್ರೆ ಬಹಳಷ್ಟು ಜನ ಫಲಾನುಭವಿಗಳಿದ್ದಾರೆ, ಮಹಿಳಾ ಮತದಾರರಿದ್ದಾರೆ, ಯುವ ಮತದಾರರಿದ್ದಾರೆ, ಅವರು ರಾಜ್ಯ ಸರ್ಕಾರದ ಗ್ಯಾರಂಟಿಗಳನ್ನು ಈಗಾಗಲೇ ಅನುಭವಿಸ್ತಾ ಇದ್ದಾರೆ. ಹಾಗಂತ ಹೇಳಿ ನರೇಂದ್ರ ಮೋದಿ ಅವರ ಸರ್ಕಾರ ಮೋದಿ ಕಾ ಗ್ಯಾರಂಟಿ ಅಂತ ಹೇಳ್ತಾ ಇದ್ರು, ಅವೇನ್ ಇಲ್ಲ ಅಂತ ಅಲ್ಲ. ಆದ್ರೆ ಅವು ಚುನಾವಣೆ ನಂತರ ಸಿಗಬೇಕಾಗಬಹುದು ಸಿಗಬೇಕಾಗಿರೋ ಗ್ಯಾರಂಟಿಗಳು. ಆದ್ರೆ ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ ಈಗಾಗಲೇ ಗ್ಯಾರಂಟಿಗಳನ್ನ ಜನರಿಗೆ ಕೊಟ್ಟಿತ್ತು, ಗ್ಯಾರಂಟಿಯ ಫಲ ಜನರಿಗೆ ಸಿಕ್ಕಿತ್ತು. ಮತದಾನಕ್ಕೆ ಕೆಲವೇ ಒಂದು ಹದಿನೈದು ದಿನಗಳ ಅಂತರ ಇರುವ ಇರುವಾಗಲೇನೆ ಎರಡು ಸಾವಿರ ಏನು ಮೊತ್ತ ಬಾಕಿ ಇತ್ತು ಕೊಡ್ಬೇಕಾಗಿರೋದು, ಅದು ಹದಿನೈದು ದಿನಗಳ ಅಂತರದಲ್ಲಿ ಎರಡು ಬಾರಿ ಜನರಿಗೆ ಹೋಗಿದೆ ಅಂತಂದ್ರೆ ಅದನ್ನ ತಕ್ಷಣ ಮರಿಲಿಕ್ಕೆ ಯಾವುದೇ ಒಬ್ಬ ಸಾಮಾನ್ಯ ವ್ಯಕ್ತಿ, ಸಾಮಾನ್ಯ ಮತದಾರ ಮರಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಜನ ಮತದಾರರು ಋಣ ಸಂದಾಯದ ರೀತಿಯಲ್ಲಿ ಕಾಂಗ್ರೆಸ್ಗೆ ಮತವನ್ನು ಹಾಕಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕಂದ್ರೆ ತುಂಬಾ ಪ್ರಬಲವಾದ ಅಲೆ ಇತ್ತು, ಬಿಜೆಪಿ ಪರವಾದ ಅಲೆ ಇತ್ತು. ಹಿಂದೆ ರಾಜ್ಯದಲ್ಲಿ ಸರ್ಕಾರವನ್ನು ರಚನೆ ಮಾಡಿದಾಗ ನೂರ ಮೂವತ್ತೈದು ಜನ ಗೆದ್ದಿರ್ಬೋದು ಶಾಸಕರು ವಿಧಾನಸಭೆ ಚುನಾವಣೆಯಲ್ಲಿ. ಆದ್ರೆ ಲೋಕಸಭೆ ಚುನಾವಣೆಯಲ್ಲಿ ರಾಷ್ಟ್ರೀಯ ವಿಷಯವೇ ಪ್ರಾಮುಖ್ಯತೆ ಪಡೆಯುತ್ತೆ ಅನ್ನೋದು ಇದುವರೆಗೂ ಸಾಬೀತಾಗಿತ್ತು. ಆದ್ರೆ ಕರ್ನಾಟಕದಲ್ಲಿ ಗ್ಯಾರಂಟಿಗೆ ಮಣೆ ಹಾಕಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇದ್ರ ಜೊತೆಗೆ ಗೆದ್ದಿರ್ತಕ್ಕಂತ ಒಂದು ಇಬ್ರು ಮೂರು ಜನ ಎಂ ಪಿಗಳೇನಿದ್ದಾರೆ, ಅವರ ತಂದೆ ಪ್ರಭಾವಿ, ಅವರು ಶಾ ಸಚಿವರಾಗಿದ್ದಾರೆ ಮತ್ತು ಆ ಜಾಗದಲ್ಲಿ ಪ್ರಭಾವಿಗಳಾಗಿದ್ದಾರೆ, ಅವರ ಪುತ್ರರು ಸಹ ಕಣಕ್ಕಿಳಿದ್ದಾರೆ, ಅದು ಸಹ ಕಾರಣ ಇರ್ಬೋದು. ಯಾಕಂದ್ರೆ ಸುನಿಲ್ ಬೋಸ್ ಆಗಿರ್ಬೋದು ಅಥವಾ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಆಗಿರ್ಬೋದು, ಇವರು ಗೆಲ್ಲೋದಕ್ಕೆ ಈ ಅಂಶಗಳು ಕಾರಣ ಆಗಿದೆ. ಆದ್ರೆ ಹತ್ತು ಸ್ಥಾನಗಳನ್ನ ರಾಜ್ಯದಲ್ಲಿ ಕಾಂಗ್ರೆಸ್ ಪಡೆದಿರೋದೇನಿದೆ, ಇದರಲ್ಲಿ ಗ್ಯಾರಂಟಿಯ ಪಾಲು ಇದ್ದೇ ಇರುತ್ತೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.